ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು sri sai guru jyotishya. ಮೊದಲನೇದಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಹತ್ರ ತಲುಪುತ್ತವೆ. ವೀಕ್ಷಕರೇ, ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಹೋಳಿ ಹುಣ್ಣಿಮೆ ದಿನ ವಿಶೇಷವಾಗಿ ಈ ಅದೃಶ್ಯ ಗ್ರಹಣ ಅಂದರೆ ಅದೃಶ್ಯ ಚಂದ್ರಗ್ರಹಣದ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳೋಣ. ಚಂದ್ರಗ್ರಹಣ ಹೋಳಿ ಹುಣ್ಣಿಮೆ ದಿನದಂದು ಸಂಭವ ಸಂಭವಿಸುತ್ತದೆ. ಮಾರ್ಚ್ ಹದಿನಾಲ್ಕರಂದು ಆಕಾಶದಲ್ಲಿ ಕೆಂಪು ಚಂದ್ರ ಕಾಣಿಸಿಕೊಳ್ಳುತ್ತಾನೆ. ಇದಕ್ಕೆ ಬ್ಲಡ್ ಮೂನ್, ರಕ್ತ ಚಂದ್ರ ಎಂದು ಸಹ ಕರೀತಾರೆ. ಇದು ಸಂಪೂರ್ಣ ಚಂದ್ರಗ್ರಹವಾಗಿದ್ದು ಸುಮಾರು ನೂರು ವರ್ಷಗಳ ನಂತರ ಸಂಭವಿಸುತ್ತದೆ. ಈ ಗ್ರಹಣಗಳು ಕೆಲವು ರಾಶಿಗಳಿಗೆ ಉತ್ತಮ ಫಲಗಳನ್ನು ಕೊಡುತ್ತವೆ. ಈ ಚಂದ್ರಗ್ರಹಣ ಕೆಲವು ರಾಶಿಗಳಿಗೆ ಉತ್ತಮ ಫಲ ಸಿಗುತ್ತವೆ. ಈ ಗ್ರಹಣ ಕಾಲದಲ್ಲಿ ಹಲವಾರು ಘಟನೆಗಳು ನಡೀತವೆ. ಇಲ್ಲಿ ಕೆಲವು ಗ್ರಹಗಳು ವಕ್ರಿಯ ಅವಸ್ಥೆಯಲ್ಲಿ ಇರುತ್ತವೆ. ಇನ್ನು ಈ ಚಂದ್ರಗ್ರಹಣವು ತುಂಬಾ ದೊಡ್ಡದಾಗಿರುತ್ತದೆ ಮತ್ತು ತುಂಬಾ ಸಮಯದಾಗಿದ್ದು ಇರುವುದರಿಂದಲೂ ಖಗ್ರಾಸ ಚಂದ್ರಗ್ರಹ ಸಹ ಆಗಿದೆ. ಹಾಗಾಗಿ ಈ ಚಂದ್ರಗ್ರಹಣದ ಪ್ರಭಾವ ಎಲ್ಲ ಹನ್ನೆರಡು ರಾಶಿಯ ಮೇಲೆ ಭಿನ್ನ ಭಿನ್ನವಾದ ರೀತಿಯಲ್ಲಿ ಪ್ರಭಾವ ಬೀರುತ್ತದೆ. ಆದರೆ ಇವುಗಳಲ್ಲಿ ಕೆಲವು ರಾಶಿಗಳು ಹೀಗಿವೆ, ಅಂದರೆ ತುಂಬಾನೇ ಅದೃಷ್ಟಶಾಲಿಯಾಗಿವೆ, ಉತ್ತಮ ಭಾಗ್ಯ ಕೂಡ ಲಭಿಸುತ್ತದೆ. ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗುವ ಚಂದ್ರಗ್ರಹಣ ಗೋಚರಿಸುವುದಿಲ್ಲ. ನಮ್ಮ ಭಾರತ ದೇಶಕ್ಕೆ ಇದು ಅಗೋಚರವಾಗಿರುತ್ತದೆ, ಅಂದರೆ ದೃಶ್ಯ ಆಗುವುದಿಲ್ಲ. ಈ ಸಮಯದಲ್ಲಿ ಅಂದರೆ ಬೆಳಗ್ಗೆ ನಮಗೆ ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಪ್ರಾರಂಭವಾಗಿ ಮೂರು ಗಂಟೆ ಮೂವತ್ತು ನಿಮಿಷದ ಮಧ್ಯಾಹ್ನದವರೆಗೆ ಇರುತ್ತದೆ. ಈ ಚಂದ್ರಗ್ರಹಣದ ವೇಳೆಯಲ್ಲಿ ಗರ್ಭಿಣಿಯರು ಮುನ್ನೆಚ್ಚರಿಕೆಯಾಗಿ ಯಾವುದೇ ರೀತಿಯ ಗ್ರಹಣದ ಸಮಯದಲ್ಲಿ ಹೊರಗೆ ಓಡಾಡುವುದು ಅಥವಾ ಊಟ ಮಾಡೋದಾಗಲಿ ಮಾಡಬಾರದು. ಇನ್ನು ತರಕಾರಿ ಕತ್ತರಿಸುವುದಾಗಲಿ, ಇನ್ನು ಯಾವುದಾದರೂ ವಸ್ತುಗಳನ್ನು ಕತ್ತರಿಸುವುದಾಗಲಿ ಅಥವಾ ಹೊಲಿಯುವುದಾಗಲಿ ಮಾಡಬಾರದು. ಇನ್ನು ಈ ಚಿಕ್ಕ ಮಕ್ಕಳು ಹಾಗೂ ಹಿರಿಯರು ಗ್ರಹಣವನ್ನು ವೀಕ್ಷಿಸಬಾರದು ಎಂದು ಜ್ಯೋತಿಷ ಶಾಸ್ತ್ರ ಹೇಳುತ್ತದೆ. ಈ ವರ್ಷ ಈ ಗ್ರಹಣವು ಮೊದಲನೇದಾಗಿದ್ದು, ಈ ಗ್ರಹಣಗಳಲ್ಲಿ ಕೆಲವು ಗುಡಿಯನ್ನು ಮುಚ್ಚಿಸುತ್ತಾರೆ ಹಾಗೂ ಪೂಜೆ ಸಹ ಮಾಡುವುದಿಲ್ಲ.
ಇನ್ನು ಈ ಗ್ರಹಣವು ವಿಶೇಷವಾಗಿ ಯುರೋಪ್, ಆಸ್ಟ್ರೇಲಿಯಾ, ಆಫ್ರಿಕಾ, ಅಮೆರಿಕದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಚಂದ್ರಗ್ರಹಣ ಭಾರತದಲ್ಲಿ ಕಾಣಿಸುತ್ತದೆ. ಇದರಿಂದ ಹೋಳಿಗೆ ಯಾವುದೇ ರೀತಿಯ ಪರಿಣಾಮ ಇರುವುದಿಲ್ಲ. ಈ ಚಂದ್ರಗ್ರಹಣ ಈ ರಾಶಿಯವರಿಗೆ ಒಳ್ಳೆಯ ಫಲವನ್ನು ಬೀಳುತ್ತದೆ. ಮೊದಲನೇದಾಗಿ ಮೇಷರಾಶಿಯವರಿಗೆ ಚಂದ್ರಗ್ರಹಣದ ನಂತರ ಪ್ರಭಾವ ತುಂಬಾ ಪ್ರಭಾವಶಾಲಿಯಾಗಿದೆ. ನಿಮ್ಮ ಜೀವನದಲ್ಲಿ ಭಾಗ್ಯದ ಬಾಗಿಲು ತೆರೆಯಲಿದೆ. ಇನ್ನು ಉತ್ಸಾಹ ಜಾಸ್ತಿ ಆಗಲಿದೆ. ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಸಫಲತೆ ಸಿಗುತ್ತದೆ. ಇನ್ನು ಈ ಸಮಯದಲ್ಲಿ ಸಂಚಾರ ಅಧಿಕವಾಗುತ್ತದೆ. ಇನ್ನು ಅಂದುಕೊಂಡ ಕೆಲಸಗಳ ಹಾಗೂ ವ್ಯಾಪಾರದಲ್ಲಿ ಅಧಿಕ ಲಾಭ ಸಿಗುತ್ತದೆ. ಒಂದು ವೇಳೆ ನಿಮ್ಮ ರಾಶಿ ವೃಷಭ ರಾಶಿಯಾಗಿದ್ದರೆ ಆ ಚಂದ್ರಗ್ರಹಣದ ನಂತರ ಉತ್ತಮ ಜೀವನ ಸಿಗುತ್ತದೆ. ಯಾವುದೇ ಗ್ರಹಗಳ ಬದಲಾವಣೆಯಿಂದ ಆಕಸ್ಮಿಕವಾದ ಧನಾಗಮನವನ್ನು ನೋಡುವಿರಿ. ಅಚಾನಕ್ಕಾಗಿ ನಿಮ್ಮ ಕ್ಯಾರಿಯರ್ನಲ್ಲಿ ಬದಲಾವಣೆ ಕಾಣುವಿರಿ. ವೃಷಭ ರಾಶಿಯವರ ಚಂದ್ರಗ್ರಹಣ ಪಾಸಿಟಿವ್ ಇದೆ. ಇನ್ನು ಮಿಥುನ ರಾಶಿಯವರಿಗೆ ಆ ರಾಶಿಯಲ್ಲಿ ಮಂಗಳ ಇರುವುದರಿಂದ ನಿಮಗೆ ವಾಹನಗಳನ್ನು ಚಲಿಸುವಾಗ ಅಥವಾ ವಾಹನದಲ್ಲಿ ಓಡಾಡುವಾಗ ಸ್ವಲ್ಪ ಸಮಾಧಾನ ರೀತಿಯಲ್ಲಿ ಇರುವುದು ಹಾಗೂ ಮುನ್ನೆಚ್ಚರಿಕೆ ರೀತಿಯಲ್ಲಿ ಇರಬೇಕಾಗುತ್ತೆ. ಇನ್ನು ಸಂಬಂಧಗಳಲ್ಲಿ ಹಾಗೂ ಕುಟುಂಬದಲ್ಲಿ ಜಗಳ ಆಗುವ ಸಾಧ್ಯತೆ ಇದೆ. ಇನ್ನು ಪೊಲೀಸ್ ಸ್ಟೇಷನ್, ಕೋರ್ಟ್ ಕೇಸ್ಗಳಿಗೆ ತಿರುಗಾಡುವ ಸಂಭವ ಇರುತ್ತದೆ. ಹದಿನೈದು ದಿನಗಳ ಕಾಲ ನೀವು ವಿಶೇಷವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕರ್ಕ ರಾಶಿಯವರಿಗೆ ಈ ಚಂದ್ರಗ್ರಹಣ ತುಂಬಾ ಒಳ್ಳೆಯದು. ಇನ್ನು ಮೇಲೆ ನಿಮಗೆ ಯಾವುದೇ ಒಳ್ಳೆಯ ದಿನಗಳು ಆಕಸ್ಮಿಕವಾಗಿ ಬರುತ್ತದೆ. ಯಾವುದಾದರೂ ನಿಮ್ಮ ಕೆಲಸಗಳಲ್ಲಿ ಕುಂಠಿತವಾಗಿದ್ದರೆ ಅದು ಅನಿರೀಕ್ಷಿತವಾಗಿ ಮುಂದಾಗುತ್ತದೆ. ಇನ್ನು ನಿಮ್ಮ ಕೆಲಸಗಳಲ್ಲಿ ಪ್ರಗತಿ ಸಿಗುತ್ತದೆ. ಸಿಂಹರಾಶಿಯಾಗಿದ್ದರೆ ನೀವು ಪಾಸಿಟಿವ್ ಇರುವುದರಿಂದ ಅಂದುಕೊಂಡ ಕೆಲಸಗಳು ಬೇಗ ಆಗುತ್ತವೆ ಹಾಗೂ ಒಳ್ಳೆ ಒಳ್ಳೆಯ ಸುದ್ದಿಗಳನ್ನು ಕೇಳುತ್ತೀರಿ. ಇನ್ನು ಕನ್ಯಾ ರಾಶಿಯವರಿಗೆ ಸ್ವಲ್ಪ ಕಷ್ಟ ಇರುವುದರಿಂದ ಕೆಲಸಗಳಲ್ಲಿ ಸಮಸ್ಯೆ ಆಗಬಹುದು. ಆದ್ದರಿಂದ ಕನ್ಯಾ ರಾಶಿಯವರು ಹದಿನೈದು ದಿನಗಳ ಕಾಲ ಯಾವುದೇ ಕೆಲಸ ಕಾರ್ಯಗಳಲ್ಲಿ ತೊಡಗಬಾರದು. ತುಲಾ ರಾಶಿಯಾಗಿದ್ದರೆ ಈ ಚಂದ್ರಗ್ರಹಣ ತುಂಬಾ ಒಳ್ಳೆಯ ಫಲ ಸಿಗುತ್ತದೆ. ಆಕಸ್ಮಿಕ ಧನ ಲಾಭ ಆಗುವ ಸಾಧ್ಯತೆ ಇದೆ. ಇನ್ನು ನಿಮಗೆ ಹ್ಮ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಜವಾಬ್ದಾರಿಗಳು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಈ ಚಂದ್ರಗ್ರಹಣ ಅಷ್ಟೇನು ಒಳ್ಳೆಯದಲ್ಲ. ನೋವು ಆಗಬಹುದು, ಅನಾರೋಗ್ಯ ಸಂಭವಿಸುವ ಸಾಧ್ಯತೆ ಇರುತ್ತೆ. ಇನ್ನು ಖರ್ಚು ಜಾಸ್ತಿ ಆಗುತ್ತದೆ. ಇನ್ನು ಆರೋಗ್ಯದ ಕಡೆಗೆ ವಿಶೇಷವಾಗಿ ಗಮನ ಕೊಡಬೇಕು. ಧನುಸು ರಾಶಿಯವರಿಗೆ ಈ ಚಂದ್ರಗ್ರಹಣ ತುಂಬಾ ಲಾಭಕಾರಿ ಆಗುವುದರಿಂದ ನಿಮಗೆ ದುಡ್ಡು ಕೂಡ ಮಾಡುವ ಸ್ಥಿತಿ ಇರುತ್ತದೆ. ಇನ್ನು ಆಕಸ್ಮಿಕ ಧನ ಲಾಭ ಆಗುತ್ತದೆ. ಇನ್ನು ಯಾವುದೇ ರೀತಿಯ ನಿಮಗೆ ಕಮಿಷನ್ ಅಥವಾ ಉದ್ಯೋಗ ಮಾಡಿದಂತ ದುಡ್ಡು ಸ್ಟಾಪ್ ಆಗಿದ್ರೆ ಆಕಸ್ಮಿಕವಾಗಿ ಬರುವಂತ ಸಾಧ್ಯತೆ ಇದೆ. ಹಾಗೇನೆ ನಿಮಗೆ ತೀರ್ಥಕ್ಷೇತ್ರ ಹೋಗುವ ಸಾಧ್ಯತೆ ಕೂಡ ಇದೆ. ಇನ್ನು ಮಕರ ರಾಶಿಯವರಿಗೆ ಗ್ರಹಣ ಪ್ರಭಾವ ತುಂಬಾ ಇರುತ್ತದೆ. ಇವರು ತಂದೆ ತಾಯಿಯ ಆರೋಗ್ಯ ಬಗ್ಗೆ ವಿಶೇಷ ಗಮನ ಕೊಡಬೇಕು. ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ಕ್ಯಾರಿಯರ್ ಬಗ್ಗೆ ಸ್ವಲ್ಪ ಜಾಗೃತಿ ಇರಬೇಕಾಗುತ್ತದೆ. ಇನ್ನು ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ತೊಂದರೆ ಉಂಟಾಗಬಹುದು, ಕಲಹಗಳಾಗಬಹುದು ಹಾಗೂ ವೈಯಕ್ತಿಕ ದ್ವೇಷಗಳಾಗಬಹುದು. ಇನ್ನು ಕುಂಭರಾಶಿಯವರಿಗೆ ನಿಂತಿರುವಂಥ ಎಲ್ಲ ಕೆಲಸಗಳು ಸುಗಮ ರೀತಿಯಲ್ಲಿ ನಡೆಯುತ್ತದೆ. ಇನ್ನು ಹೊಸಬರಿಗೆ ಕೆಲವು ಉದ್ಯೋಗ ಸಿಗುವ ಸಾಧ್ಯತೆ ಇರುತ್ತದೆ. ಕೆಲಸದಲ್ಲಿ ಬದಲಾವಣೆ ಸಹ ಇರುತ್ತದೆ. ಧನಾಗಮನ ಆಗುವ ಸಾಧ್ಯತೆ ಇದೆ. ಮೀನರಾಶಿಯವರಿಗೆ ವಿಶೇಷವಾಗಿ ಬಹುಮುಖ್ಯವಾಗಿ ತೀರ್ಥಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳ ದರ್ಶನ ಹಾಗೂ ವಿದೇಶ ಯೋಗ, ಒಳ್ಳೆಯ ವಿಚಾರ, ಇನ್ನು ವಿಶೇಷ ಧನಾಗಮನ ಆಗುವ ಸಾಧ್ಯತೆ ಇದೆ. ಈ ಚಂದ್ರಗ್ರಹಣವು ನಮ್ಮ ಭಾರತದಲ್ಲಿ ಕಾಣಿಸುವುದಿಲ್ಲ. ಇದರಿಂದ ನೀವು ಯಾವುದೇ ರೀತಿಯ ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಆದರೂ ಗರ್ಭಿಣಿಯರು ಸ್ವಲ್ಪ ಈ ವಿಚಾರವನ್ನು ಪಾಲಿಸಿದರೆ ನಿಮಗೆ ಒಳ್ಳೆಯದು. ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ.